ಹಾಯ್ ಎಲ್ರಿಗೂ ನಮಸ್ಕಾರ, ಆಶಾಸ್ ಕಿಚನ್ ಸೀಕ್ರೆಟಿಗೆ ಸ್ವಾಗತ.
ಹಾಯ್ ಎಲ್ರಿಗೂ ನಮಸ್ಕಾರ, ಆಶಾಸ್ ಕಿಚನ್ ಸೀಕ್ರೆಟಿಗೆ ಸ್ವಾಗತ.
ನಾನಿವತ್ತು ಆರೋಗ್ಯಕರವಾದ ರೆಸಿಪಿ ಮಾಡ್ತಿದ್ದೇನೆ. ಎಂತಂದರೆ ಅದು ಆಮ್ಲ ಮಿಂಟ್ ಡಿಟಾಕ್ಸ್ ಡ್ರಿಂಕ್ ಅಂತೇಳಿ.
ನಾನಿವತ್ತು ಸ್ಪೆಷಲಾಗಿ ಒಂದು ಡಿಟಾಕ್ಸ್ ಡ್ರಿಂಕ್ಸ್ ಮಾಡ್ತಿದ್ದೇನೆ.
ಅದಕ್ಕೆ ಕೇವಲ ಮೂರೇ ಮೂರೇ ವಸ್ತು ಇದು ಐಟಮ್ ಇದ್ದರೆ ಸಾಕು.
ಡ್ರಿಂಕ್ ಅದಕ್ಕೆ ನಾನು ಯಾ ಎಂತೆಲ್ಲ ತಗೊಂಡಿದ್ದೇನೆ ಅಂತೇಳಿ, ಆಮ್ಲ ತಗೊಂಡಿದ್ದೇನೆ, ನೆಲ್ಲಿಕಾಯಿ, ಇದು ಒಳ್ಳೆಯ ನೆಲ್ಲಿಕಾಯಿ ಅಂದರೆ ಹೆಲ್ತ್ ಇರ್ತದೆ, ಅದು ತುಂಬ ಒಳ್ಳೆಯದಿರ್ತದೆ.
ಅದಕ್ಕೆ ಎಂತೆಲ್ಲ ತಗೊಂಡಿದ್ದೇನೆ ಅಂದರೆ, ಒಂದು ಏಳೆಂಟು ನೆಲ್ಲಿಕಾಯಿ ತಗೊಂಡಿದ್ದೇನೆ ಆಮ್ಲ, ಮತ್ತು ಸ್ವಲ್ಪ ಪುದೀನ ತಗೊಳ್ಳಿ, ಮಿಂಟ್ ಲೀವ್ಸು, ಮತ್ತು ಜಿಂಜರ್.
ಅದನ್ನು ನಾನು ಒಳ್ಳೆ ಮಾಡಿ ಕಟ್ ಮಾಡಿ ಇಟ್ಟಿದ್ದೇನೆ.
ಜಿಂಜರ್ ನೀವು ಹಾಕೋದ್ರಿಂದ ನಿಮ್ಮ ಬಾಡಿಯಲ್ಲಿರುವ ಟಾಕ್ಸಿನ್ ಎಲ್ಲ ಹೊರಗೆ ಹಾಕ್ ಹಾಕ್ತದೆ.
ಇಷ್ಟು ನೋಡಿ ಹೇಗೆ ಕಟ್ ಮಾಡಿ ಇಟ್ಟಿದ್ದೇನೆ.
ಅದು ಡೈಜೆಷನಿಗೆ ಸಹ ತುಂಬ ಒಳ್ಳೆಯದು.
ಇದೀಗ ನಾವು ಮಿಕ್ಸಿ ಜಾರಿಗೆ ಹಾಕಿ ನಾನು ಮತ್ತೆ ಸ್ಪೆಷಲಾಗಿ ಎಂತ ತಗೊಂಡಿದ್ದೇನೆ ಅಂದರೆ.
ಇದು ಇದರ ಬೆನಿಫಿಟ್ ಅಂತ ಎಂತಂದರೆ, ಆಮ್ಲದ ಎಲ್ಲರಿಗೆ ಗೊತ್ತಿರುವಂಥದ್ದೇ ಅದು. ಆಮ್ಲ ನಾವು ಸ್ಕಿನ್ನಿಗೆ ಸಹ ನಮ್ಗೆ ತುಂಬ ಒಳ್ಳೆಯದು, ಗ್ಲೋ ಆಗಿ ಬರ್ತದೆ, ತುಂಬ ಗ್ಲೋ, ಹೇರ್ ಫಾಲಿಂಗ್ ಆಗಿರ್ಬೋದು, ಮತ್ತು ಶುಗರ್ ಇದ್ದವರು ಇಂಥದ್ದೆಲ್ಲ ತಂಬುಳಿ ಎಲ್ಲ ಮಾಡಿ ತಿಂತಾರೆ. ನಾವೀಗ ಅಂದರೆ ಒಂದು ತುಂಬ ಅಂದರೆ ಕಡಿಮೆ ಸಮಯದಲ್ಲಿ ಎಂತ ಮಾಡಿಕೊಳ್ಬೋದು ಹಾಗೆ ಮಾಡಿ ಕುಡಿಬೋದು. ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಡಿಟಾಕ್ಸ್ ಡ್ರಿಂಕ್ಸ್ ಅಂತ ಹೇಳ್ತಾರೆ, ಆಮ್ಲ ಮಿಂಟ್ ಡಿಟಾಕ್ ಡಿಟಾಕ್ಸ್ ಡ್ರಿಂಕ್. ಅದಕ್ಕೆ ನಾನು ಮೂರೇ ಮೂರು ಪದಾರ್ಥ ತಗೊಂಡಿದ್ದೇನೆ. ಪುದೀನ ಸ್ವಲ್ಪ, ನೀವು ಎಷ್ಟು ಬೇಕಾದ್ರೂ ತಕ್ಕೊಳ್ಳಿ. ಇದು ನಾನು ಸ್ಪೆಷಲಾಗಿ ಒಂದು ಅದರದೊಂದು ನೀರೆಲ್ಲ ಆ್ಯಡ್ ಮಾಡಲಿಕ್ಕಿಲ್ಲ, ಖಾಲಿ ಗ್ರೈಂಡ್ ಮಾಡಿ ಅದರ ನೀರನ್ನು ತೆಗೆ ತೆಗೆಯುವಂಥದ್ದು. ಜಾರಿಗೆ ಸೋಸಿ ಅದನ್ನು ಒಳ್ಳೆ ಮಾಡಿ ಅದರದ್ದು ಇದೆಲ್ಲ ತೆ ಹಾಕಲಿಕ್ಕಿಲ್ಲ, ಖಾಲಿ ಸೋಸ್ಕೊಳ್ಬೇಕು ಅದನ್ನು. ಅದರ ನೀರನ್ನು ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಫ್ರೀಝರಲ್ಲಿ, ಕ್ಯೂಬ್ಸ್ ಥರ ಮಾಡಿ ಡೈಲಿ ಒಂದು ಮಾರ್ನಿಂಗ್ ಒಂದೊಂದು ಪೀಸ್ ಒಂದು ಬಿಸಿ ನೀರು ಬಿಸಿ ನೀರಲ್ಲಿ ಹಾಕ್ಕೊಂಡು ಕುಡಿಬೇಕು. ಬಿಸಿ ನೀರಲ್ಲಿ ಆದಷ್ಟು ಈಗ ನಾನು ತಗೊಂಡಿದ್ದೇನಲ್ಲ, ಮತ್ತು ಅದನ್ನು ಒಳ್ಳೆ ಮಾಡಿ ಗ್ರೈಂಡ್ ಮಾಡಿಕೊಳ್ಳು, ಸ್ಮೂತ್ ಪೇಸ್ಟ್ ಮಾಡಿಕೊಳ್ಬೇಕು. ಅದಾದ ನಂತರ ಸ್ಮೂತ್ ಪೇಸ್ಟ್ ಮಾಡಿಕೊಳ್ಳಿ. ಅದು ಅದರದ್ದು ತುಂಬ ಪ್ರಯೋಜನ ಉಂಟು ಮಾತ್ರ. ನೀವು ಡೈಲಿ ಕುಡಿಬೇಕು. ಫ್ಯಾಟ್ ಬರ್ನ್ ಆಗಿರ್ಬೋದು. ನಾವೀಗ ಕೆಲವರಿಗೆ ಕೆಲವರಿಗೆಲ್ಲ ಒಂಥರ ದಪ್ಪ ಇದ್ದಾರೆ ಅಂಥೇಳಿ ಇದಿರ್ತದೆ ಮೈಂಡಲ್ಲಿ. ಅದನ್ನು ನಾವು ಡೈಲಿ ಇದನ್ನು ಒಂದೊಂದು ಕ್ಯೂಬ್ಸಾಗಿ ಕುಡಿಯೋದ್ರಿಂದ ತುಂಬ ಹೆಲ್ದಿಗೆ ಸಹ ಒಳ್ಳೆಯದು, ಫ್ಯಾಟ್ ಬರ್ನ್ ಸಹ ಆಗ್ತದೆ, ಡಯಾಬಿಟಿಸ್ ಅವರಿಗೆ ಅಂತೂ ತುಂಬ ಒಳ್ಳೆಯದು ಇದು. ಜಿಂಜರೆಲ್ಲ ಅದೆಲ್ಲ ಹಾಕಿ ಇದು ಮಾಡೋದ್ರಿಂದ ಅದರ ರಸ ಮಾತ್ರ ನೋಡಿ, ನೀರು ಹಾಕಲಿಕ್ಕಿಲ್ಲ. ಗ್ರೈಂಡ್ ಮಾಡಿದ ನಂತರ ನಮ್ಮ ಒಂದು ಇದು ಮಾರ್ನಿಂಗ್ ಬೂಸ್ಟರ್ ಅಂತ ಹೇಳ್ತಾರೆ ಇದಕ್ಕೆ, ಮಾರ್ನಿಂಗ್ ಬೂಸ್ಟರ್ ಡ್ರಿಂಕ್ಸ್. ಅದನ್ನು ನಾವು ಅಷ್ಟು ಹಾಕಿದ ನಂತರ ಒಳ್ಳೆ ಮಾಡಿ ಸೋಸಿ, ಅದರ ಜಾಸ್ತಿ ಬರೋದಿಲ್ಲ ನೋಡಿ, ಇಷ್ಟು ಸ್ವಲ್ಪ ಬರೋದು ಅದರ ರಸ. ಅಷ್ಟೇ ಹಾಕಿದರೆ ಒಂದು ವಾರಕ್ಕೆ ಸಾಕಾಗ್ತದೆ. ಏಳೆಂಟು ನೆಲ್ಲಿಕಾಯಿ ತಗೊಂಡು ಮಾಡಿದರೆ ಅಷ್ಟು ಸಾಕಾಗ್ತದೆ. ಅದನ್ನು ಇದು ನಾವು ಐಸ್ ಕ್ಯೂಬ್ಸ್ ಮಾಡ್ತೇವಲ್ಲ, ಅದರಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಅದಕ್ಕೆ ನಾವು ಆ್ಯಡ್ ಮಾಡೋದಾದರೆ ಎಂತ ಗೊತ್ತುಂಟ, ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ಕುಡಿಬೇಕದು.
ಖಾಲಿ ಹೊಟ್ಟೆಗೆ ಕುಡಿದ್ರಿಂದ ನಮ್ಮ ಸ್ಕಿನ್ ಸಹ ಹಾಗೆ ಗ್ಲೋ ಆಗಿ ಬರ್ತದೆ. ನಿಮಗೆ ಹೇರ್ ಫಾಲಿಂಗ್ ಅಂತೂ ಇರುವುದೇ ಇಲ್ಲ, ಡ್ಯಾಂಡ್ರಫ್ ಆಗಿರ್ಬೋದು ಎಂತ ಸಹ. ನಮಗೆ ಈಗ ಒಳಗೆ ಅಂದರೆ ನಮಗೆ ಮದ್ ಈಗ ನಮಗೆ ಗೊತ್ತಿರುವುದಿಲ್ಲ ನಾವು ಯಾಕೆ ಹೀಗೆ ನಮ್ಮ ಹೇರ್ ಫಾಲ್ ಆಗ್ತದೆ. ನಮಗೆ ಒಳಗಿದ್ದು ಅಂದರೆ ಬಾಡಿ ಒಳಗೆ ಅಂಶ ಇರುವುದಿಲ್ಲ, ಗೊತ್ತಾಯ್ತಾ? ಇಂಥದ್ದೆಲ್ಲ ನಾವು ಕುಡಿಯುವುದಿಲ್ಲ ಜಾಸ್ತಿ. ಹಾಗಾದ್ರಿಂದ ಇದರಲ್ಲಿ ವಿಟಮಿನ್ಸ್ ಎಲ್ಲ ಜಾಸ್ತಿ ಇರ್ತದೆ. ಅದನ್ನು ಸ್ಟೋರ್ ಮಾಡಿ ಒಂದೊಂದು ಪೀಸಾಗಿ ಕ್ಯೂಬ್ಸ್ ಥರ ಮಾಡಿ ಬಿಸಿನೀರಿಗೆ ಹಾಕಿ, ಒಂದು ಗ್ಲಾಸಲ್ಲಿ ಬಿಸಿನೀರು ಹಾಕಿ ಅದಕ್ಕೆ ಅದು ಐಸ್ ಹಾಕಿದ ನಂತರ ಕರಗಿ ಹೋಗ್ತದಲ್ಲ. ಮತ್ತು ಅದಕ್ಕೆ ನಾವು ಅರ್ಧ ಲಿಂಬೆಹಣ್ಣಿನ ರಸ ಹಾಕ್ಕೊಳ್ಬೇಕು. ಲಿಂಬೆಹಣ್ಣಿನ ರಸ ಅದಷ್ಟು ಹಾಕಿದ ನಂತರ ಮತ್ತು ನೀವು ಬೇಕಾದರೆ ಜೇನುತುಪ್ಪ ಹಾಕಿ ಕುಡಿಬೋದು. ಯಾರಿಗೆಲ್ಲ ಸ್ವಲ್ಪ ಒಗರೊಗರಾಗಿರ್ತದಲ್ಲ ನೆಲ್ಲಿಕಾಯಿ, ನೀವು ಬೇಕಾದರೆ ಸ್ವಲ್ಪ ಜೇನುತುಪ್ಪ ಹಾಕಿ ಕುಡಿಯಿರಿ. ನಾನೀಗ ಜೇನುತುಪ್ಪ ಎಲ್ಲ ಆ್ಯಡ್ ಮಾಡ್ತಾ ಇಲ್ಲ, ನಾನು ಖಾಲಿ ಲೈಮ್ ಮತ್ತು ಇದಿಷ್ಟು ನಾನೀಗ ಎಷ್ಟು ಹಾಕಿದ್ದೇನೆ ಅಷ್ಟೇ. ನಮ್ಮ ಮಾರ್ನಿಂಗ್ ಮಾರ್ನಿಂಗಿದ್ದು ಟಾನಿಕ್ ರೆಡಿಯಾಗಿದೆ, ಆಮ್ಲ ಮಿಂಟ್ ಡಿಟಾಕ್ಸ್ ಡ್ರಿಂಕ್ಸ್. ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ASHA'S KITCHEN SECRET. ಯಾರಿಗೆಲ್ಲ ಇಷ್ಟ ಆದರೆ ಕಮೆಂಟ್ ಮಾಡಿ ಇಷ್ಟ ಆಗಿದೆ ಅಂತೇಳಿ. ಹೀಗೇ ಸಪೋರ್ಟ್ ಮಾಡ್ತಾ ಇರಿ, ತುಂಬ ಖುಷಿ ಆಗ್ತದೆ. ಹೀಗೇ ಸಪೋರ್ಟ್ ಮಾಡಿ ಎಲ್ಲರೂ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.